A one K T V ವೀಕ್ಷಕರಿಗೆ ನಮಸ್ಕಾರಗಳು. ಕೆ ಬಿ ಹೊಸಹಳ್ಳಿ ಕಲ್ಲು ಗಣಿಗಾರಿಕೆಯ ನೌಕರನ ಮೇಲೆ ಹಲ್ಲೆ, ಕಿಡಿಗೇಡಿಗಳ ಮೇಲೆ ಕ್ರಮ ಕೈಗೊಳ್ಳಲು ಒತ್ತಾಯ. ವಾರ್ತೆಗಳ ವಿವರ. ಕೋಲಾರ ತಾಲೂಕಿನ ನರಸಾಪುರ ಹೋಬಳಿ ಕೆ ಬಿ ಹೊಸಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಯ ನೌಕರರನ್ನು ಗ್ರಾಮದ ಕೆಲವರು ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ನಗರದ ಎಸ್ ಎನ್ ಆರ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಲ್ಲೆಗೊಳಗಾದ ತಮಿಳುನಾಡಿನ ಸೇಲಂ ಮೂಲದ ವ್ಯಕ್ತಿ ಸತ್ಯವೇಲು ಮಾಧ್ಯಮದವರೊಂದಿಗೆ ಮಾತನಾಡಿ, ನಾನು ಮತ್ತು ನನ್ನ ಕುಟುಂಬ ಹನ್ನೆರಡು ವರ್ಷಗಳಿಂದ ನರಸಾಪುರ ಹೋಬಳಿ ಕೆ ಬಿ ಹೊಸಹಳ್ಳಿ ಗ್ರಾಮದ ಕಲ್ಲು ಗಣಿಗಾರಿಕೆಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಅದೇ ಗ್ರಾಮದ ಶ್ರೀರಾಮ್ ಮತ್ತು ಮತ್ತಿತರರು ನನ್ನ ಮೇಲೆ ದಾಳಿ ಮಾಡಿ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ದೂರಿದರು. ಶ್ರೀರಾಮ್ ಎಂಬ ವ್ಯಕ್ತಿ ನನ್ನ ತಲೆಗೆ ಹೊಡೆದು ಗಾಯಗೊಳಿಸಿದ್ದಾರೆ. ತಲೆಗೆ, ಮೈಗೆ ಮನ ಬಂದಂತೆ ಬಂದ್ ಬಡಿದಿದ್ದಾರೆ. ಆದ್ದರಿಂದ ನಾನು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದೇನೆ. ನನ್ನ ಮೊಬೈಲ್ ಸಹ ಒಡೆದು ಹಾಕಿದ್ದಾರೆ. ಕಲ್ಲು ಗಣಿಗಾರಿಕೆ ನಡೆಸಬಾರದೆಂದು, ನೀನು ಇಲ್ಲಿ ಕೆಲಸ ಮಾಡಬಾರದೆಂದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದರು. ಅವರ ಕೋಪ ನನ್ನ ಮೇಲೆ ತೀರಿಸಿದ್ದಾರೆ. ಏನಾದರೂ ಪ್ರಾಣಕ್ಕೆ ಕುತ್ತು ಬಂದಿದ್ದರೆ ನನ್ನ ಕುಟುಂಬಕ್ಕೆ ಯಾರು ಗತಿ ಎಂದು ಅಳಲು ತೋಡಿಕೊಂಡ ಅವರು, ಕಲ್ಲು ಗಣಿಗಾರಿಕೆಯ ಮಾಲೀಕರಿಗೆ ವಿಷಯ ತಿಳಿಸಿದ್ದೇನೆ. ತಕ್ಷಣ ತನ್ನನ್ನು ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ನನಗೆ ರಕ್ಷಣೆ ನೀಡಿ, ಹಲ್ಲೆ ಮಾಡಿದ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿದರು. ವರದಿ ಪರ್ವೀಜ್ ಅಹಮದ್.
ಹಂಗನೆ ಹೇಳ್ಬಿಟ್ಟು ನನಗೆ ಮಾಯ್ಕ ಬಂದಿದ್ದಿಲ್ಲ. ಎಡಿಕ ಇಡಿಕೆಗಲ್ಲು ಹೊಡೆದ ಮೇಲೆ ಆ ಮಾಯ್ಕ ಬಂದಿದ್ದು ಹಂಗೆ ಬಿದ್ದು ಹೋಯ್ತು.
ನಿಮ್ಮನ್ನೇನು ಕೇಳಲಿಲ್ಲ, ಬಂದು ಏಕ್ ಸಹ ಹೊಡೆದ್ರ?
ನಾನು ಹೇಗೆ ತಮ್ಗೆ ಹೊಡೆದವ್ರೆ, ಏನು ಹೊಡೆದವ್ರೆ ಅನ್ನೋದು ಗೊತ್ತಿಲ್ಲ. ಸೆಲ್ಲೆಲ್ಲ ಎತ್ಬಿಟ್ಟು ವಿಡಿಯೋ ಮಾಡಿ ಅಂದ್ಬಿಟ್ಟು ಸೆಲ್ಲು
ಇವಾಗ ನಿಮ್ಗೆ ಏನಾನ ಎಲ್ಲೆಲ್ಲ ಏಟ್ ಬಿದ್ದಿದೆ ಅಣ್ಣ? ಎಲ್ಲಿ ಏಟ್ ಬಿದ್ದಿದೆ?
ಎಲ್ಲಿ ಇಲ್ಲಿ ಇಡಿಕೆಗಲ್ಲು ಹಂಗೆ ಹೊಡೆದ್ಬಿಟ್ಟಾರೆ. ಇಲ್ಲಿ ಬಿದ್ದು ಬಿಟ್ಟವ್ರೆ. ಮಾಯ್ಕ ಬಂದು ಹಂಗೆ ಮಾಯ್ಕ ಬಂದಿದ್ದೆ.
ನೀವು ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇರೋದು?
ಅಲ್ಲಿ ಪದಿ ಪನ್ನೆರಡು ವರ್ಷ ಆಯ್ತು. ಹನ್- ಹನ್ನೆ- ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷ.
ಯಾರ್ಯಾರು ಹೊಡೆದಿದ್ದು ನಿಮ್ಗೆ?
ಶ್ರೀರಾಮ ಒಬ್ಬನು.
ಹ?
ಶ್ರೀರಾಮ ಒಬ್ಬನು.
ಶ್ರೀರಾಮ್.
ಶ್ರೀರಾಮ.
ಶ್ರೀರಾಮ ಒಬ್ಬನು.
ಶ್ರೀರಾಮ ನಿಮ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾನ, ಅವ್ರು ಬೇರೆಯವರ?
ಇಲ್ಲ, ಅವರ ಊರು ನಮ್ಮ ಊರವರೇ.
ಹ್ಮ್.
ನಮ್ಮ ಕೆಲಸ ಮಾಡ್ದಲ್ಲ ಮೇಲೆ ಜಮೀನವರು ಅವರು.
ಏನಕ್ಕೆ ಹೊಡೆದಿದ್ದವರು?
ಏನು ಹೊಡೆದವ್ರು ನನಗೆ ಗೊತ್ತಿಲ್ಲ ನೀವು.
ಒಂದು ನಿಮ್ಮ ಇದ್ರಲ್ಲಿ ಕೆಲಸ ಮಾಡ್ತೀರಲ್ಲ, ಅಲ್ಲಿ ಬಂದಿದ್ದ?
ಈ ಬಂದಲ್ಲಿ ಕೆಲಸ ಮಾಡಿದ್ರೆ ನಿನ್ನ ಹೊಡೆದಾಕ್ತೀನಿ ಅಂತ ಹೊಡೆದವ್ರು.
ಹ್ಮ್. ಎಲ್ಲೆಲ್ಲಿ ಗಾಯ ಆಗಿರೋದು ನಿಮ್ಗೆ?
ಇಲ್ಲಿ ಇಲ್ಲೊಂದು, ಇಲ್ಲೊಂದು, ಇಲ್ಲಿ.